ಓಕೆ, ನಾವು ನಿನ್ನೆ ಏನ್ ಮಾಡಿದ್ವಿ? ವರ್ಣಮಾಲೆಗಳು ಎಷ್ಟಿದೆ, ಯಾವುದಿದೆ, ಸ್ವರಗಳು ಎಷ್ಟು, ವ್ಯಂಜನಗಳೆಷ್ಟು, ವರ್ಗೀಯ ವ್ಯಂಜನಗಳೆಷ್ಟು, ಅವರ್ಗೀಯ ವ್ಯಂಜನಗಳೆಷ್ಟು ಅಂತ ನೋಡಿದ್ವಿ. ಇವತ್ತು ಇದ್ರಲ್ಲಿ ನೋಡೋಣ. ನಿನ್ನೆ ನಾವು ನೋಡಿದ್ದೆಲ್ಲ ಕರೆಕ್ಟ್ ಆಗಿದೆಯಾ? ಇದ್ರಲ್ಲಿ ನೋಡೋಣ ಒಂದ್ಸರಿ ಚೆಕ್ ಮಾಡೋಣ. ವರ್ಣಮಾಲೆಗಳು ಎಷ್ಟಿದೆ?
ನಲವತ್ತೊಂಬತ್ತು.
ನಲವತ್ತೊಂಬತ್ತಿದೆ. ಅದರಲ್ಲಿ ಸ್ವರಗಳು ಎಷ್ಟಿದೆ?
ಹದಿಮೂರು.
ಹದಿಮೂರು ಸ್ವರಗಳಿದೆಯಾ ನೋಡೋಣ.
Yes miss.
S, ಇಲ್ಲಿ ನೋಡಿ, ಹದಿಮೂರು ಸ್ವರಗಳಿದೆಯಾ?
Yes miss.
ಎಣಿಸ್ತೀರಾ ಯಾರಾದ್ರೂ? ಎಣಿಸಿ
ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು.
ಸ್ವಲ್ಪ ಫಾಸ್ಟ್. ಒಟ್ಟು ಎಷ್ಟು ಸ್ವರಗಳಿದೆ?
ಹದಿಮೂರು.
ಹದಿಮೂರು ಸ್ವರಗಳಿದೆ. ಹಾಗಿದ್ರೆ ವ್ಯಂಜನಗಳು ಎಷ್ಟಿರ್ಬೇಕು?
ಮೂವತ್ನಾಲ್ಕು.
ಎಷ್ಟು ವ್ಯಂಜನಗಳು
ಮೂವತ್ನಾಲ್ಕು.
ನೋಡಿ, ಮೂವತ್ನಾಲ್ಕು ವ್ಯಂಜನಗಳು ಇದೆಯಾ?
Yes miss.
ಎಲ್ಲಿಂದ ಎಲ್ಲಿವರೆಗೂ ಇದೆ?
ಕಾಯಿಂದ ಲಾವರೆಗೆ.
ಕ ಇಂದ ಳವರೆಗೂ ಎಷ್ಟು ವ್ಯಂಜನಗಳಿದೆ?
ಮೂವತ್ನಾಲ್ಕು.
ಮೂವತ್ನಾಲ್ಕು ವ್ಯಂಜನಗಳಿದೆ, ಹೌದಲ್ವಾ? ಹಾಗಿದ್ರೆ ಸ್ವರಗಳು ಎಷ್ಟಿದೆ ಅಂತ ಹೇಳಿದ್ರೆ ನೀವು?
ಆರು.
ಸ್ವರಗಳು ಆರ.
ಹದಿಮೂರು.
ಸ್ವರಗಳು ಎಷ್ಟು?
ಹದಿಮೂರು.
ಅದರಲ್ಲಿ ಹ್ರಸ್ವ ಸ್ವರಗಳು ಎಷ್ಟಿದೆ?
ಆರು.
ಯಾವ್ಯಾವ್ದು ನೋಡೋಣ. ಹ್ರಸ್ವ ಸ್ವರಗಳು, ಗುಡ್. ಇಲ್ಲಿ ನೋಡಿ, ಹ್ರಸ್ವ ಸ್ವರಗಳು ಯಾವ್ಯಾವ್ದು?
ಆರು.
ಹೆಂಗೆ ಹೇಳ್ಬೇಕು?
ಅ, ಇ, ಉ, ರು, ಎ, ಓ.
ಎಷ್ಟು ಹ್ರಸ್ವ ಸ್ವರಗಳಿದೆ?
ಆರು.
ಆರು ಹ್ರಸ್ವ ಸ್ವರಗಳಿದೆ. ಹಾಗಿದ್ರೆ ದೀರ್ಘ ಸ್ವರಗಳು ಎಲ್ಲಿದೆ?
ಏಳು.
ಏಳು ಇದೆಯಾ ನೋಡೋಣ? ಎಸ್. ದೀರ್ಘ ಸ್ವರಗಳು ಎಷ್ಟಿದೆ? ಎಷ್ಟಿದೆ ದೀರ್ಘ ಸ್ವರಗಳು ಎಷ್ಟಿದೆ?
ಏಳು.
ಏಳು. ಯಾವ್ಯಾವ್ದು ದೀರ್ಘ ಸ್ವರಗಳು?
ಆ, ಇ, ಉ, ಎ, I, O, ಔ.
Very good. ದೀರ್ಘ ಸ್ವರಗಳು ಒಟ್ಟು ಎಷ್ಟು?
ಏಳು.
ದೀರ್ಘ ಸ್ವರ ಅಂದ್ರೆ ಏನು?
ಎರಡು ಮಾತ್ರಾ ಕಾಲದಲ್ಲಿ ಉಚ್ಚರಿಸುವ ಅಕ್ಷರಗಳು.
Very good. ಹಾಗಿದ್ರೆ ಅನುನಾಸಿಕಗಳು, ಸಾರಿ, ಯೋಗವಾಹಗಳು ಎಷ್ಟಿದಾವೆ?
ಏಳು.
ಎರಡು. ನೋಡೋಣವಾ ಯಾವ್ಯಾವ್ದು ಯೋಗವಾಹಗಳು?
ಆ,
ಅಂ, ಅಹ,
ಅಂ, ಆ,
ಅಂ,
ಆ,
ವೇಟ್, ಅಂ ಇದನ್ನ ಏನಂತ ಕರೀತಾರೆ?
ಅನುಸ್ವರ.
ಅನುಸ್ವರ. ಅಹ,
ವಿಸರ್ಗ.
ಅಹನ ಏನಂತ ಕರೀತಾರೆ?
ವಿಸರ್ಗ.
ವಿಸರ್ಗ. Very good. ಹಾಗಿದ್ರೆ ವರ್ಗೀಯ ವ್ಯಂಜನಗಳು ಎಷ್ಟಿದಾವೆ?
ಇಪ್ಪತ್ತೈದು.
ಇಪ್ಪತ್ತೈದು ಇದೆಯಾ ನೋಡೋಣ. ಸ್ವಲ್ಪ ಹಿಂದಕ್ಕೆ ಸರ್ಕೊಳ್ರಿ, ಕೈ ತೆಗೀರಿ. ಹಾ,
Yeah, now.
ವರ್ಗೀಯ ವ್ಯಂಜನಗಳು ಎಷ್ಟಿದೆ?
ಇಪ್ಪತ್ತೈದು.
ಇಪ್ಪತ್ತೈದು. ಎಲ್ಲಿಂದ ಎಲ್ಲಿವರೆಗೂ ಇದೆ?
ಕಾಯಿಂದ ಮಾವರೆಗೆ.
ಇನ್ನೊಂದ್ಸಲ ಹೇಳಿ, ಕಾಯಿಂದ.
ಕಾಯಿಂದ ಮಾವರೆಗೆ.
ಹಾ, ಎಷ್ಟು ವರ್ಗೀಯ ವ್ಯಂಜನಗಳಿದೆ?
ಇಪ್ಪತ್ತೈದು.
ಇಪ್ಪತ್ತೈದು ವರ್ಗೀಯ ವ್ಯಂಜನಗಳಿದೆ, ಹೌದಲ್ವಾ?
Yes, miss.
S. ಹಾಗಿದ್ರೆ ಅವರ್ಗೀಯ ವ್ಯಂಜನಗಳು ಎಷ್ಟಿದೆ?
ಒಂಬತ್ತು.
ವೆರಿ ಗುಡ್. ನೋಡೋಣ ಈಗ ಅವನ್ನ. ಅವರ್ಗೀಯ ವ್ಯಂಜನಗಳು. ಹಾ, ಇಲ್ಲಿ ನೋಡಿ, ಅವರ್ಗೀಯ, ಸ್ವಲ್ಪ ಹಿಂದಕ್ಕೆ ಸರ್ಕೊಳ್ಳಿ. ಅವರ್ಗೀಯ ವ್ಯಂಜನಗಳು ಎಷ್ಟಿದೆ?
ಒಂಬತ್ತು.
ಎಷ್ಟಿದೆ?
ಒಂಬತ್ತು.
ಯ ಇಂದ
ಯಾವರೆಗೆ?
ಯಾ ಇಂದ
ಯಾವರೆಗೆ?
ಲಾವರೆಗೂ. Very good. ಹಂಗಿದ್ರೆ ಅಲ್ಪ ಪ್ರಾಣಗಳು ಗೊತ್ತಲ್ಲ?
ಐದು.
ಅಲ್ಪ ಪ್ರಾಣಗಳು ಎಷ್ಟಿದಾವೆ?
ಐದು.
ಅಲ್ಪ ಪ್ರಾಣಗಳ ಐದ?
ಹತ್ತು.
ಹತ್ತು. ಅಲ್ಪ ಪ್ರಾಣ ಅಂದ್ರೆ ಏನು?
ಹ- ಸ್ವಲ್ಪ ಗಾಳಿಯಿಂದ ಉಚ್ಚರಿಸುವ ಅಕ್ಷರಗಳು.
Very good. ಮಹಾಪ್ರಾಣ ಅಂದ್ರೆ?
ಹೆಚ್ಚು ಹೆಚ್ಚು ಗಾಳಿಯಿಂದ ಬರುವ ಅಕ್ಷರಗಳು.
ಹಾಗಿದ್ರೆ ಇನ್ನೊಂದು ಯಾವುದು?
ಅನುಸ್ವಾರ.
ಅನುನಾಸಿಕಗಳು. ಇನ್ನೊಂದು ಯಾವುದು?
ಅನುನಾಸಿಕಗಳು.
ಅನುನಾಸಿಕಗಳು ಎಷ್ಟಿದೆ?
ಐದು.
ಯಾವ್ಯಾವ್ದು ನೋಡೋಣ.
Yes, please.
ಅನುನಾಸಿಕಗಳು ಐದು. ಯಾವ್ಯಾವ್ದು?
ನ್ಯ, ಲ, ನ, ನ, ಮ.
ಎಸ್, ಹೌದು. ಅನುನಾಸಿಕಗಳು ಎಷ್ಟಿದೆ?
ಐದು.
ಅನುನಾಸಿಕ ಅಂದ್ರೆ ಏನು?
ಮೂಗಿನ ಸಹಾಯದಿಂದ ಉಚ್ಚರಿಸುವ ಅಕ್ಷರಗಳು.
ವೆರಿ ಗುಡ್, ಚೆನ್ನಾಗಿ ತಿಳ್ಕೊಂಡಿದ್ದೀರಾ. ವೆರಿ.